ಮತ್ತು ಈ ಗಾಂಜಾ ಸೇವನೆ ಈ ಗಡಿ ಜಿಲ್ಲೆಗಳಲ್ಲಿ, ಕರ್ನಾಟಕದ ಗಡಿ ಜಿಲ್ಲೆಗಳು ಚಿಕ್ಕಬಳ್ಳಾಪುರ, ಕೋಲಾರ, ಬಳ್ಳಾರಿ, ರಾಯಚೂರು, ಬೀದರ್, ಕಲಬುರಗಿ ಈ ಜಿಲ್ಲೆಗಳಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು ರಾಜ್ಯ ಸರ್ಕಾರ, ಗೃಹ ಇಲಾಖೆ, ಆರೋಗ್ಯ ಇಲಾಖೆ ವಿಶೇಷವಾಗಿ ಇದನ್ನು ನೋಡಬೇಕಾಗಿದೆ. ಮದ್ಯಪಾನ ಏನೋ ಸರ್ಕಾರನೇ ನಿಂತುಬಿಟ್ಟಿದೆ, ಇಷ್ಟು ಟಾರ್ಗೆಟನ್ನು ಕೊಟ್ಬಿಟ್ಟಿದೆ. 14 ವರ್ಷದಿಂದ ಮೇಲ್ಪಟ್ಟು ಎಲ್ಲ ಯುವಕರು ಇವತ್ತು ಕುಡಿಯುವ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಒಂದು ಆಡಿಟ್ ಮಾಡಿಸಿ, ಶ್ವೇತಪತ್ರ ಹೊರಡಿಸಿ, ಎಷ್ಟು ಯುವಕರು ಮದ್ಯಪಾನದಿಂದ ಈ ರಾಜ್ಯದಲ್ಲಿ ಸಾಯ್ತಾ ಇದ್ದಾರೆ ಅಂತೇಳಿ ನೀವೆಲ್ಲ ಕೂಡ ಆಶ್ಚರ್ಯ ಆಗ್ತೀರಿ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಪಾಪ ಹೆಂಡ್ತಿನೂ ಅವ್ರಿಗೆ ಯಾರೂ ಆಸರೆ ಇರಲ್ಲ, ಮಕ್ಕಳಿಗೂ ಆಸರೆ ಇರಲ್ಲ, ಅನಾಥರಾಗ್ಬಿಡ್ತಾರೆ. ಇದೊಂದು ಸಾಮಾಜಿಕ ಪಿಡುಗಾಗಿದೆ, ಸಾಮಾಜಿಕವಾಗಿರ್ತಕ್ಕಂಥ ಸಮಸ್ಯೆ, ತೀವ್ರಕರವಾಗಿರ್ತಕ್ಕಂಥ ಸಮಸ್ಯೆ ಇದು. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಅನಾಹುತ ಆಗುತ್ತೆ. ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಫ್ಯಾಷನ್ ಅನ್ಕೊಂಡಿದ್ದಾರೆ. ಈ ಸಿನಿಮಾಗಳಲ್ಲಿ ನೋಡೋದು, ಆ ಸಿನಿಮಾಗಳಿಗಿನ್ನ ಹೆಚ್ಚಾಗಿ ಮದ್ಯಪಾನ, ಧೂಮಪಾನ ಮತ್ತು ಈಗ ಗಾಂಜಾ. ನಮ್ಮ ಜಿಲ್ಲೆಗಳು ಗಡಿಭಾಗಗಳಲ್ಲಿ ಟನ್ನುಗಳಗಟ್ಟಲೆ ಗಾಂಜಾ ಬರ್ತಾ ಇದೆ. ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ಪೊಲೀಸ್ ಇಲಾಖೆನೇ ಇವತ್ತು ಅವ್ರ ಜೊತೆ ಸೇರ್ಕೊಂಡು ಇದರಲ್ಲಿ ನಿಮ್ಮ ಒಂದು ಸಹಕಾರ ಇಲ್ಲದೆ ಇದ್ದರೆ ಯಾವ ಕಾರಣಕ್ಕೂ ಟನ್ನುಗಳಗಟ್ಟಲೆ ಗಾಂಜಾ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಮಾದಕ ವಸ್ತು ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನು ಗಮನಿಸಿ. ಹೇಳಿದ್ರೆ ಎಲ್ಲ ರಾಜಕಾರಣ ಅಂತೀರಿ, ಇದು ರಾಜಕಾರಣ ಅಲ್ಲ, ಇದು ಜನರ ಬಗ್ಗೆ ಇರ್ತಕ್ಕಂಥ ನಮ್ಮ ಬದ್ಧತೆ, ಅವರ ಒಂದು ಕ್ಷೇಮವನ್ನು ಬಯಸಿ ಅವರ ಆರೋಗ್ಯಯುಕ್ತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಅತ್ಯಂತ ಕಳಕಳಿ ಇದು. ಮಾನವೀಯ ಕಳಕಳಿ ಅಂತಾರಲ್ಲ, ಮಾನವೀಯ ಕಳಕಳಿ ಇದು. ಇದನ್ನು ದಯವಿಟ್ಟು ನಮ್ಮ ವೇದನೆಯನ್ನು ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ದಯವಿಟ್ಟು ನೀವೆಲ್ಲ ಕೂಡ ಎಲ್ಲ ಪ್ರತಿನಿಧಿಗಳು ಮತ್ತು ಗೃಹ ಇಲಾಖೆ ಅಧಿಕಾರಿಗಳು ಇದನ್ನು ಎಚ್ಚೆತ್ಕೊಳ್ಳದೇ ಇದ್ದರೆ, ಇದನ್ನು ಕಡಿವಾಣ ಆಗದೇ ಇದ್ದರೆ ಈಗಿನ ತಲೆಮಾರು ಮುಂದಿನ ತಲೆಮಾರಿಗೆ ಶಾಶ್ವತವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಬರ್ತವೆ.
ಮೆದುಳು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗ್ತದೆ, ಮಲ್ಟಿ ಆರ್ಗನ್ ಪ್ರಾಬ್ಲಮ್ಸ್ ಆಗ್ತದೆ. ಒಂದು ರೀತಿಯ ಪ್ರಾಬ್ಲಮ್ ಅಲ್ಲ ಇದು. ಒಂದು ದೈಹಿಕವಾದಂಥ ಮಾನಸಿಕವಾದಂಥ ಆರೋಗ್ಯದ ಮೇಲೆ ದುಷ್ಪರಿಣಾಮದ ಜೊತೆಗೆ ಸಮಾಜದ ಮೇಲೂ ಕೂಡ ಅದರ ದುಷ್ಪರಿಣಾಮ ಬೀರುತ್ತೆ. ಇಂಥ ಕ್ಯಾರೆಕ್ಟರ್ಸ್ ಏನಾಗ್ತಾರೆ, ಆ ಮತ್ನಲ್ಲಿರ್ತಕ್ಕಂಥ ಜನರು ಏನು ಬೇಕಾದರೂ ಮಾಡ್ತಾರೆ. ಅದಕ್ಕೆ ಮೊನ್ನೆ ಇಲ್ಲಿ ನಡೆದಂಥ ಮರ್ಡರೇ ನಿಮ್ಗೆ ಅದೊಂದು ಸಾಕ್ಷಿ. ಆ ಮರ್ಡರ್ ಆಗಿರುವಂಥದ್ದು ಸಾಮಾನ್ಯ ಜನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯ ಮರ್ಡರ್ನ. ಅವನ ಬುದ್ಧಿಯು ಅವನ ಕೈಯಲ್ಲಿ ಇಲ್ದಿದ್ದ ಇದ್ದಾಗ ಮಾತ್ರನೇ ಅಂತ ಮಾಡ್ಲಿಕ್ಕೆ ಸಾಧ್ಯ. ನಶೆಯಲ್ಲಿರ್ತಾರೆ ಅವ್ರು, ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ನಾನು ಮೊನ್ನೆ ದಿಶಾ ಸಮಿತಿಯಲ್ಲಿ ಸಭೆಯಲ್ಲಿ SP ಅವ್ರಿಗೆ ಇದನ್ನು ಒಂದು ಚಾಲೆಂಜಾಗಿ ತಗೊಳ್ಳಿ, ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸುಮ್ಮನೆ ನೀವು ನಾವು ಕೇಸುಗಳು ಬುಕ್ ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಈ ಪೊಲೀಸ್ ಇಲಾಖೆ ಕೆಲವು ಮಾಡ್ತಾರೆ. ನಾವು ಮೊನ್ನೆ 6 kg ಹಿಡಿದ್ವಿ, 5 kg ಹಿಡಿದ್ವಿ, 2 kg ಹಿಡಿದ್ವಿ. ಕೆ ಜಿಗಳಿಗೆ ಗಟ್ಟಲೆ ಇಲ್ಲ, ಇದು ಟನ್ನುಗಳಗಟ್ಟಲೆ ಬರ್ತಾಯಿದೆ. ಹಾಗಾಗಿ ಅದನ್ನು ನೀವು ದಯವಿಟ್ಟು ಇದನ್ನು ಇನ್ ಪ್ರಿನ್ಸಿಪಲ್ ಡಿಸಿಷನ್ ತಗೊಳ್ಳಿ. ಈ ಅಧಿಕಾರಿಗಳೆಲ್ಲ ಕೂಡ ಸಂವೇದನಾಶೀಲವಾಗಿ ಯೋಚನೆ ಮಾಡಬೇಕು. ನಮ್ಮ ಕುಟುಂಬ, ನಮ್ಮ ಮಕ್ಕಳು ಎಷ್ಟು ಮುಖ್ಯನೋ ಎಲ್ಲರ ಕುಟುಂಬಗಳು ಈ ರಾಜ್ಯದಲ್ಲಿ ಎಲ್ರಿಗೂ ಮಕ್ಕಳು ಒಂದೇನೆ ಅನ್ನುವಂಥ ಭಾವನೆ ಅವ್ರಿಗಿದ್ದರೆ ಯಾರೂ ಕೂಡ ಇದನ್ನು ಅಲೋ ಮಾಡಲ್ಲ, ಇದಕ್ಕೆ ಸಹಕಾರ ಕೊಡಲ್ಲ.